ದಕ್ಷಿಣ ಕರ್ನಾಟಕದಲ್ಲಿ ಕ್ರಿಸ್ತಶಕ 350ರಿಂದ 1004ನೇ ಇಸವಿವರೆಗೆ ಅವಿಚ್ಛಿನ್ನವಾಗಿ ಆಳಿದ ಗಂಗವಾಡಿ 96,000 ಅರಸರ ಆಳ್ವಿಕೆ ವಿಶ್ವದ ಇತಿಹಾಸದಲ್ಲಿ ಅಮೋಘವಾದದ್ದು. 650 ವರ್ಷಕ್ಕೂ ಮಿಗಿಲಾಗಿ ಎಡಬಿಡದೆ ದಕ್ಷಿಣ ಕರ್ನಾಟಕದ ಹಾಗೂ ಉತ್ತರ ತಮಿಳುನಾಡಿನ ಕೊಂಗು ಪ್ರದೇಶಗಳನ್ನು ಆಳಿದ ಗಂಗರಸರ ಪರಂಪರೆ ನಭೂತೋ ನಭವಿಷ್ಯತಿ ಅನ್ನುವಂಥದ್ದು. ಕ್ರಿಸ್ತಪೂರ್ವದ ಶತಮಾನಗಳಿಂದ 3ನೇ ಶತಮಾನದವರೆಗೆ ಉತ್ತರ ಭಾರತದ ಗಂಗಾ ನದಿ ಪ್ರದೇಶಗಳಿಂದ ವಲಸೆ ಬಂದ ಶೈವ, ವೈಷ್ಣವ, ಜೈನ ಕುಟುಂಬಗಳು ಫಲವತ್ತಾದ ದಕ್ಷಿಣ ಕರ್ನಾಟಕದ ಪ್ರದೇಶಗಳಲ್ಲಿ ಒಕ್ಕಲನ್ನು ಹೂಡಿದ್ದವು. ಈ ಮನೆತನಗಳಿಂದ ಎದ್ದು ನಿಂತ ಧಡಿಗ ಮತ್ತು ಮಾಧವ ಎಂಬುವರು ಗಂಗವಂಶದ ಆದ್ಯ ಪುರುಷರು. ಕೊಂಗುಣಿ ವರ್ಮ ಎಂಬ ಬಿರುದಾಂಕಿತ ಇವರು ಮೊದಲು ಕೋಲಾರದಲ್ಲಿ ಸುಮಾರು ಕ್ರಿಸ್ತಶಕ 350ನೇ ಇಸ್ವಿಯಲ್ಲಿ ತಮ್ಮ ರಾಜಧಾನಿಯನ್ನು ಮಾಡಿಕೊಂಡರು. ಅತ್ತ ತಮಿಳು ಪ್ರಾಂತ್ಯದಲ್ಲಿ ಪಲ್ಲವರ ಆಡಳಿತ, ಇತ್ತ ಕರಾವಳಿ ಕನ್ನಡ ಪ್ರಾಂತ್ಯದಲ್ಲಿ ಕದಂಬರ ಆಡಳಿತ. ಈ ಮಧ್ಯೆ ಗಂಗರ ಆಡಳಿತ ಗಂಗವಾಡಿ 96,000 ಎಂದು ಹೆಸರು ಪಡೆದಿತ್ತು. ನಿಧಾನವಾಗಿ ಕೊಂಗು ಪ್ರಾಂತ್ಯಗಳಲ್ಲಿ ಹರಡಿತು. ಇದೇ ಸಮಯದಲ್ಲಿ ಕನ್ನಡ ಭಾಷೆ ಮತ್ತು ಲಿಪಿ ಬೆಳವಣಿಗೆ ಕಂಡಿತ್ತು. ಪ್ರಾಕೃತ ಮೂಲದಿಂದ ಕನ್ನಡ ಭಾಷೆ ಬೆಳೆದು ಬಂದರೆ ಬ್ರಾಹ್ಮಿ ಲಿಪಿಯನ್ನು ಆಧರಿಸಿ ಕನ್ನಡ ಲಿಪಿ ಖಚಿತಗೊಂಡಿತ್ತು. ಈ ಸಮಯದ 500ಕ್ಕೂ ಮಿಗಿಲಾದ ಶಿಲಾಶಾಸನಗಳು ಹಾಗೂ ತಾಮ್ರ ಶಾಸನಗಳು ಗಂಗವಾಡಿ 96,000 ರಾಜ್ಯದ ಗರಿಮೆಯನ್ನು ಹೇಳುತ್ತವೆ. ಕೋಲಾರದ ಬಯಲು ಪ್ರದೇಶ ಗಂಗವಾಡಿ 96 ಸಾಮ್ರಾಜ್ಯಕ್ಕೆ ಅಗತ್ಯ ನೈಸರ್ಗಿಕ ರಕ್ಷಣೆ ನೀಡಲಾರದು ಎಂದೇನೋ ಗಂಗರ ರಾಜಧಾನಿ ತಲಕಾಡಿಗೆ ಸ್ಥಳಾಂತರಗೊಂಡಿತ್ತು. ಬೆಟ್ಟಗುಡ್ಡಗಳಿಂದ ಆವೃತಗೊಂಡು ಕಾವೇರಿ ನದಿ ತೀರದಲ್ಲಿರುವ ತಲಕಾಡು ಗಂಗವಾಡಿಯ ರಾಜಧಾನಿಯಾಗಿ ಬೆಳೆಯಿತು. 8ನೇ ಶತಮಾನದಲ್ಲಿ ಶ್ರೀಪುರುಷ ಮಹಾರಾಜನ ಕಾಲದಲ್ಲಿ ನೆಲಮಂಗಲ ಬಳಿಯ ಮಣ್ಣೆಗೆ ಕೆಲವು ಕಾಲ ರಾಜಧಾನಿ ಸ್ಥಳಾಂತರಗೊಂಡಿದ್ದು ಬಿಟ್ಟರೆ ತಲಕಾಡು 11ನೇ ಶತಮಾನದವರೆಗೆ ಗಂಗವಾಡಿ 96,000 ರಾಜಧಾನಿಯಾಗಿತ್ತು. ಗಂಗವಾಡಿ ಶ್ರೀಮಂತಿಕೆಗೆ ಸಾಕ್ಷಿಯಾಗಿತ್ತು. 6ನೇ ಶತಮಾನದಲ್ಲಿ ಅವಿನೀತ ಮಹಾರಾಜ ಮತ್ತವನ ಪುತ್ರ ದುರ್ವಿನೀತ ಮಹಾರಾಜರ ದೀರ್ಘ ಆಳ್ವಿಕೆ ದಕ್ಷಿಣ ಕರ್ನಾಟಕದಲ್ಲಿ ಗಂಗರ ಆಳ್ವಿಕೆಯನ್ನ ಶಾಶ್ವತಗೊಳಿಸಿತ್ತು. ಸ್ವತಃ ಕವಿಯೂ ಆಗಿದ್ದ ದುರ್ವಿನೀತ ಮಹಾರಾಜನ ಕಾವ್ಯ ಕನ್ನಡ ಕಾವ್ಯ ಪರಂಪರೆಯ ಮೂಲದ್ರವ್ಯ. ಈ ಕಾಲಘಟ್ಟದ ಕಾವ್ಯಗಳು ಇತಿಹಾಸದ ಭೂಗರ್ಭದಲ್ಲಿ ಕಳೆದು ಹೋಗಿದ್ದರೂ ನಂತರದ ಹಲವು ಕಾವ್ಯಗಳು ತಮ್ಮ ಪೂರ್ವಜರ ಕಾವ್ಯಗಳನ್ನು ಹೆಸರಿಸಿ ಹಾಡಿ ಹೊಗಳಿವೆ. ಸುಮಾರು 5 ದಶಕಗಳಷ್ಟು ಆಳಿದ ದುರ್ವಿನೀತ ಮಹಾರಾಜ ಕನ್ನಡ ನಾಡಿನ ಪ್ರಪ್ರಥಮ ಚಕ್ರವರ್ತಿ ಎಂದರೂ ಸರಿಯೇ.
ಗಂಗವಾಡಿಯ ಅರಸರು ದಕ್ಷಿಣಕ್ಕೆ ಪಲ್ಲವ ಹಾಗೂ ಚೋಳರನ್ನ ಹಿಮ್ಮೆಟ್ಟಿಸಿ ಅತ್ತ ಉತ್ತರದಲ್ಲಿ ಪ್ರವರ್ಧಮಾನಕ್ಕೆ ಬಂದಿದ್ದ ಬಾದಾಮಿ ಚಾಲುಕ್ಯರೊಡನೆ ಸೆಣಸಿದ್ದರು. ಹಲವು ದಶಕಗಳ ಯುದ್ಧದ ನಂತರ ಚಾಲುಕ್ಯರೊಡನೆ ಗಂಗರು ಸಂಧಿ ಮಾಡಿಕೊಂಡಿದ್ದರು. ಗಂಗರ ರಾಜಕುವರಿ ಚಾಲುಕ್ಯರ ಸೊಸೆಯಾಗಿ ಕಾಲಾನಂತರ ಪಟ್ಟದರಸಿಯಾದರೆ ಚಾಲುಕ್ಯರ ರಾಜಕುಮಾರಿ ಮುಂದೆ ಗಂಗವಾಡಿಯ ಪಟ್ಟದ ರಾಣಿಯಾಗುತ್ತಿದ್ದಳು.
ಈ ಕೊಡು ಪಡೆಯುವ ಸಂಪ್ರದಾಯ
ಗಂಗವಾಡಿ ಹಾಗೂ ಬಾದಾಮಿ ಚಾಲುಕ್ಯರ ನಡುವಿನ ಸಂಬಂಧಗಳನ್ನು ಗಟ್ಟಿಗೊಳಿಸಿತ್ತು. ಮೊದಲು ವೈದಿಕ ಸಂಪ್ರದಾಯವನ್ನೇ ಆಚರಣೆ ಮಾಡಿದ್ದ ಗಂಗವಾಡಿಯ ಅರಸರು ಸರಿಸುಮಾರು 6ನೇ ಶತಮಾನದ ಸಮಯದಿಂದ ಜೈನ ಮತಾವಲಂಬಿಗಳಾಗಿದ್ದರು. ಅವನೀತ ದುರ್ವಿನೀತರ ಕಾಲದಿಂದ ಹಿಡಿದು 12ನೇ ಶತಮಾನದ ಮೊದಲಾರ್ಧದವರೆಗೆ ಸರಿಸುಮಾರು 600 ವರ್ಷಗಳವರೆಗೆ ಕನ್ನಡ ನಾಡಿನ ಅರಸರು ಜೈನ ಧರ್ಮೀಯರಾಗಿದ್ದರು. ಜೈನ ಧರ್ಮ ಉತ್ತುಂಗಕ್ಕೆ ಏರಿದ್ದಂತಹ ಸಮಯದಲ್ಲಿ ನಾಡಿನೆಲ್ಲೆಡೆ ಬಸದಿಗಳು ಹಾಗೂ ಜೈನ ಸ್ತಂಭಗಳು ನಿರ್ಮಾಣಗೊಂಡಿದ್ದರೆ ಕನ್ನಡ ಸಾಹಿತ್ಯ ಕೃಷಿಗೆ ಇನ್ನಿಲ್ಲದ ಇಂಬು ಸಿಕ್ಕಿತ್ತು. ಪಂಪ, ರನ್ನ, ಜನ್ನ, ಪೊನ್ನರ ಕಾವ್ಯ ಪರಂಪರೆ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿತು. 8ನೇ ಶತಮಾನದಲ್ಲಿ ಗಂಗವಾಡಿಯನ್ನಾಳಿದ ಶ್ರೀಪುರುಷ ಮಹಾರಾಜ ಗಂಗರಸರಲ್ಲಿಯೇ ಅತ್ಯಂತ ಹೆಸರುವಾಸಿಯಾದವನು. ಕಲಾಪ್ರೇಮಿ, ಸಾಹಿತ್ಯ ಪ್ರೇಮಿಯೂ ಆಗಿದ್ದ ಶ್ರೀಪುರುಷ ಗಂಗವಾಡಿಯ ಹೆಸರನ್ನ ಉತ್ತುಂಗಕ್ಕೆ ಏರಿಸಿದ್ದ. ತಲಕಾಡಿನಿಂದ ಮಣ್ಣೆಗೆ ಮತ್ತು ಮಣ್ಣೆಯಿಂದ ತಲಕಾಡಿಗೆ ರಾಜಧಾನಿಯನ್ನ ಸ್ಥಳಾಂತರಿಸಿದ ಶ್ರೀಪುರುಷ ಮಹಾರಾಜನ ಕಾಲದಲ್ಲಿ ಗಂಗವಾಡಿಯ ಎಲ್ಲೆಗಳು ವಿಸ್ತಾರಗೊಂಡಿದ್ದವು. ಆನೆಗಳೇ ಗಂಗವಾಡಿ 96,000 ಸೈನ್ಯದ ಮುಂಚೂಣಿಯಾಗಿದ್ದವು. ಸಹಸ್ರಾರು ಸಂಖ್ಯೆಯಲ್ಲಿದ್ದ ಗಜಪಡೆ ಗಂಗರಸರ ಸೈನ್ಯದ ವಿಶೇಷವಾಗಿದ್ದವು. ಆನೆಗಳನ್ನು ಹಿಡಿಯುವುದು, ಪಳಗಿಸುವುದು ಹಾಗೂ ಸೈನ್ಯಕ್ಕೆ ಬಳಸುವುದು ಗಂಗವಾಡಿಯ ವಿಶೇಷ ಕಲೆಯಾಗಿತ್ತು. ಶ್ರೀಪುರುಷ ಮಹಾರಾಜ ಗಜಶಾಸ್ತ್ರವೆಂಬ ಕೃತಿಯನ್ನೇ ರಚಿಸಿದ್ದ. ಗಂಗವಾಡಿಯಿಂದ ಬೇರೆಲ್ಲ ಪ್ರಾಂತ್ಯಗಳಿಗೆ ಆನೆಗಳು ಸರಬರಾಜಾಗುತ್ತಿದ್ದವು ಎಂದೇ ಕಾವ್ಯಗಳಲ್ಲಿ ಬರೆಯಲಾಗಿದೆ. ಬಾದಾಮಿ ಚಾಲುಕ್ಯರನ್ನ ಸೋಲಿಸಿ ಸಾಮ್ರಾಜ್ಯ ಕಟ್ಟಿದ್ದ ರಾಷ್ಟ್ರಕೂಟರು ಉತ್ತರ ಕರ್ನಾಟಕದ ಇಂದಿನ ಮಾಲ್ಖೇಡ್, ಅಂದಿನ ಮಾನ್ಯಖೇಟದಲ್ಲಿ ರಾಜಧಾನಿಯನ್ನು ಮಾಡಿಕೊಂಡಿದ್ದರು. ರಾಷ್ಟ್ರಕೂಟರೊಂದಿಗೆ ಗಂಗರಸರು ಸುಮಾರು 100 ವರ್ಷಗಳ ಕಾಲ ಯುದ್ಧವನ್ನು ಮಾಡಿದರು. ಕಡೆಗೆ ಎರಡೂ ಸಾಮ್ರಾಜ್ಯಗಳು ಯುದ್ಧದ ತರ್ಕಹೀನತೆಯನ್ನು ಅರಿತು ಸಂಧಿ ಮಾಡಿಕೊಂಡಿದ್ದವು. ಎಂದಿನಂತೆ ಗಂಗರಸರ ಮಗಳು ರಾಷ್ಟ್ರಕೂಟರ ಸೊಸೆಯಾದರೆ ರಾಷ್ಟ್ರಕೂಟರ ಮಗಳು ಗಂಗವಾಡಿಯ ರಾಣಿಯಾಗುತ್ತಿದ್ದಳು. ಗಂಗವಾಡಿಯ ಹಾಗೂ ರಾಷ್ಟ್ರಕೂಟರ ನಡುವಿನ ಈ ಸಂಬಂಧ 8ನೇ ಶತಮಾನದ ಮೊದಲಾರ್ಧದಿಂದ ಹಿಡಿದು ಕ್ರಿಸ್ತಶಕ 974ರವರೆಗೆ ಅವಿರತವಾಗಿ ನಡೆದಿತ್ತು. ಕಾವೇರಿಯಿಂದ ಗೋದಾವರಿವರೆಗೆ ಹಬ್ಬಿದ್ದ ಈ ಸಾಮ್ರಾಜ್ಯ ಭಾರತದ ಇತಿಹಾಸದಲ್ಲಿಯೇ ಅನನ್ಯ ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಕೊಡುಗೆಯನ್ನು ನೀಡಿತ್ತು. ರಾಷ್ಟ್ರಕೂಟರ ಎಲ್ಲೋರ ದೇವಾಲಯವಂತೂ ವಿಶ್ವದ ಅತ್ಯುತ್ತಮ ಶಿಲ್ಪಕಲೆ ಎಂದೇ ಖ್ಯಾತಿಗಳಿಸಿದೆ.
ರಾಷ್ಟ್ರಕೂಟರೊಂದಿಗೆ ಗಂಗರಸರು ಉತ್ತರದ ಗುರ್ಜರ, ಪ್ರತಿಹಾರ, ಮಾಳ್ವ ರಾಜರನ್ನ ಸೋಲಿಸಿ ಸೆದೆಬಡಿದಿದ್ದರು. ಇಂದಿನ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣಗಳಲ್ಲಿ ಹಬ್ಬಿದ್ದಂಥ ಈ ಸಾಮ್ರಾಜ್ಯಕ್ಕೆ ಸರಿಸಾಟಿಯೇ ಇಲ್ಲದಂತಾಗಿತ್ತು. ಗಂಗವಾಡಿಯ ಇಮ್ಮಡಿ ಬೂತುಗ ಮಹಾರಾಜನ ಮುಂದಾಳತ್ವದಲ್ಲಿ ಕ್ರಿಸ್ತಶಕ 949ರಲ್ಲಿ ತಮಿಳು ಪ್ರಾಂತ್ಯದ ತಕ್ಕೊಳಂ ಯುದ್ಧದಲ್ಲಿ ಚೋಳರನ್ನ ನಿರ್ಣಾಯಕವಾಗಿ ಸೋಲಿಸಿ ಯುವರಾಜ ರಾಜಾದಿತ್ಯನನ್ನೇ ಹತ್ಯೆ ಮಾಡಲಾಗಿತ್ತು. ನಂತರ ಮುಮ್ಮಡಿ ಮಾರಸಿಂಹನ ಕಾಲದಲ್ಲಿ ಮತ್ತೊಮ್ಮೆ ಗಂಗರಸರು ರಾಷ್ಟ್ರಕೂಟರೊಂದಿಗೆ ಮಧ್ಯಭಾರತದಲ್ಲಿ ದಿಗ್ವಿಜಯವನ್ನು ಮಾಡಿದ್ದರು. 10ನೆಯ ಶತಮಾನದಲ್ಲಿ ಗಂಗವಾಡಿಯ ಖ್ಯಾತಿ ಇನ್ನಿಲ್ಲದಂತಾಗಿತ್ತು. ಕ್ರಿಸ್ತಶಕ 970ರ ಸಮಯದಲ್ಲಿ ಮೊದಲು ಪ್ರತಿಹಾರರಿಗೆ ಸೋತ ರಾಷ್ಟ್ರಕೂಟರು ನಂತರ ಕಲ್ಯಾಣಿ ಚಾಲುಕ್ಯರ ತೈಲಪನಿಗೆ ಸಾಮ್ರಾಜ್ಯವನ್ನು ಬಿಟ್ಟುಕೊಡಬೇಕಾಗಿತ್ತು. ರಾಷ್ಟ್ರಕೂಟರ ದೊರೆಯೇ ಗಂಗವಾಡಿಯಲ್ಲಿ ರಕ್ಷಣೆ ಪಡೆಯಬೇಕಾಗಿತ್ತು. ಕ್ರಿಸ್ತಶಕ 974ರಲ್ಲಿ ಗಂಗವಾಡಿಯ ಮುಮ್ಮಡಿ ಮಾರಸಿಂಹ ಮಹಾರಾಜ ಬಂಕಾಪುರದಲ್ಲಿ ಸಲ್ಲೇಖನ ವ್ರತವನ್ನು ತೊಟ್ಟು ನಿಧನರಾದಾಗ ಗಂಗವಾಡಿ ಆಂತರಿಕ ಕ್ಷೋಭೆಗೆ ಒಳಗಾಗಿತ್ತು. ಮಾರಸಿಂಹ ಮಹಾರಾಜನ ಸೋದರ ಗೋವಿಂದರಸ, ಸಾಮಂತರಸ, ಮುದುರಾಚಯ್ಯ ಹಾಗೂ ದಳಪತಿ ಪಾಂಚಾಲ ದೇವ ದಂಗೆ ಎದ್ದಿದ್ದರು. ಆಗ ಗಂಗವಾಡಿಯ ರಕ್ಷಣೆಗೆ ಬಂದವರು ಚಾವುಂಡರಾಯ. ಮಾರಸಿಂಹ ಮಹಾರಾಜನ ಮಹಾಮಂತ್ರಿ ಮತ್ತು ದಂಡನಾಯಕ ಚಾವುಂಡರಾಯ 3 ವರ್ಷಗಳವರೆಗೆ ಸತತವಾಗಿ ಯುದ್ಧ ಮಾಡಿ ಎಲ್ಲರ ದಂಗೆಯನ್ನು ಹತ್ತಿಕ್ಕಿದ್ದ. ಪೂರ್ವಕ್ಕೆ ನೊಳಂಬರ, ದಕ್ಷಿಣಕ್ಕೆ ಚೋಳರ ಉಪಟಳವನ್ನು ನಿವಾರಿಸಿದ್ದ. ಕ್ರಿಸ್ತಶಕ 977ರಲ್ಲಿ ಮಾರಸಿಂಹ ಮಹಾರಾಜನ ಹಿರಿಯ ಮಗ ರಾಚಮಲ್ಲನನ್ನ ತಲಕಾಡಿನ ಗದ್ದುಗೆಯ ಮೇಲೆ ಕೂರಿಸಿದ್ದ. ಗಂಗವಾಡಿಯ ದಂಡನಾಯಕ ಹಾಗೂ ಮಹಾಮಂತ್ರಿಯಾದರೂ ಚಾವುಂಡರಾಯನ ಕೊಡುಗೆ ಯಾವುದೇ ಅರಸನಿಗೆ ಕಡಿಮೆ ಏನಿರಲಿಲ್ಲ. ಸ್ವತಃ ಕವಿಯಾದ ಚಾವುಂಡರಾಯ ಕವಿರನ್ನನಿಗೆ ಹತ್ತಾರು ವರ್ಷ ರಾಜಾಶ್ರಯ ನೀಡಿದ್ದನು. ಚಾವುಂಡರಾಯನನ್ನೇ ನಾಯಕನನ್ನಾಗಿ ಮಾಡಿಕೊಂಡು ಕವಿರನ್ನ ರಚಿಸಿದ್ದ ಪರಶುರಾಮ ಚರಿತೆ ಇಂದು ನಮಗೆ ಲಭ್ಯವಿಲ್ಲ. ಮುಂದೆ ಚಾವುಂಡರಾಯನೇ 24 ತೀರ್ಥಂಕರರ ಚರಿತ್ರೆ ಹೇಳುವ ತ್ರಿಷಷ್ಟಿ ಶಲಾಕ ಮಹಾಪುರಾಣ ಅಥವಾ ಚಾವುಂಡರಾಯ ಪುರಾಣ ಎನ್ನುವ ಮೇರು ಕೃತಿಯನ್ನು ರಚಿಸಿದ್ದ. ಕಳುವಪ್ಪು ಎಂಬ ಹೆಸರಿನ ಇಂದಿನ ಶ್ರವಣ ಬೆಳಗೊಳದಲ್ಲಿ ಹಲವು ಕಾಲ ನೆಲೆ ನಿಂತು ದೊಡ್ಡ ಬೆಟ್ಟದಲ್ಲಿ ಬಾಹುಬಲಿಯ ಮೂರ್ತಿಯನ್ನು ಕೆತ್ತಿಸಿದ್ದು ಚಾವುಂಡರಾಯನ ಅಮೋಘ ಸಾಧನೆ. ದೊಡ್ಡ ಬೆಟ್ಟದ ಏಕಶಿಲೆಯಲ್ಲಿ ಕಡಿದು ನಿಂತ ಗೊಮ್ಮಟ ಮೂರ್ತಿ ವಿಶ್ವದ ಅನನ್ಯ ಶಿಲ್ಪಶಿಲೆ. ಚಿಕ್ಕ ಬೆಟ್ಟದ ಚಾವುಂಡರಾಯ ಬಸದಿ, ತ್ಯಾಗದ ಸ್ತಂಭ ಮತ್ತು ಬಾಗಿಲುಗಳು ಶಿಲ್ಪಕಲೆಯ ಕಾರ್ಯಾಗಾರವೇ ಆಗಿವೆ. ಕ್ರಿಸ್ತಶಕ 990ರ ಸುಮಾರಿಗೆ ಚಾವುಂಡರಾಯನ ನಿಧನದ ನಂತರ ಗಂಗವಾಡಿಯ ಕೊನೆಯ ದಿನಗಳು ಸಮೀಪವಾಗಿದ್ದವು. ರಾಚಮಲ್ಲನ ನಂತರ ಗಂಗವಾಡಿಯ ಗದ್ದುಗೆ ಏರಿದ್ದ ರಕ್ಕಸಗಂಗನ ಸೈನ್ಯ ಸೊರಗಿತ್ತು. ಹಿಂದಿನ ಸೋಲಿನ ಪ್ರತೀಕಾರಕ್ಕಾಗಿ ಹಾತೊರೆಯುತ್ತಿದ್ದ ಚೋಳರಿಗೆ ರಾಜರಾಜ ಚೋಳನ ಪ್ರಬಲ ನೇತೃತ್ವ ಸಿಕ್ಕಿತ್ತು. ಕ್ರಿಸ್ತಶಕ 990ರ ನಂತರ ನಿಧಾನವಾಗಿ ಗಂಗವಾಡಿಯನ್ನು ಸುತ್ತುವರೆದಿದ್ದ ಚೋಳರ ಸೈನ್ಯ ಕ್ರಿಸ್ತಶಕ 1004ನೇ ಇಸ್ವಿಯಲ್ಲಿ ಗಂಗವಾಡಿಯ ರಾಜಧಾನಿ ತಲಕಾಡಿನ ಮೇಲೆ ಎರಗಿತ್ತು. ಯುದ್ಧದಲ್ಲಿ ಸೋತು ಸಾಮಂತಗಾರರಿಗೆ ಒಪ್ಪಿದ್ದ ರಕ್ಕಸಗಂಗ 650 ವರ್ಷಗಳ ಗಂಗವಾಡಿಯ ಸಂಪತ್ತನ್ನ ಚೋಳರಿಗೆ ಬಿಟ್ಟುಕೊಡಬೇಕಾಗಿತ್ತು.
ನೂರಾರು ಆನೆಗಳ ಮೇಲೆ ಗಂಗವಾಡಿಯ 650 ವರ್ಷಗಳ ಸಂಪತ್ತನ್ನು ಕಂಚಿಗೆ ಕೊಂಡೊಯ್ದ ರಾಜರಾಜ ಚೋಳನ ಸಂತಸಕ್ಕೆ ಕೊನೆಯಿರಲಿಲ್ಲ. ಗಂಗರಸರ ಧನಕನಕದ ಬಲದಲ್ಲಿ ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ಹೊಚ್ಚ ಹೊಸ ಪಟ್ಟಣವನ್ನೇ ಚೋಳರಸ ಸ್ಥಾಪಿಸಿದ್ದ. ತಂಜಾವೂರಿನ ಬೃಹದೇಶ್ವರ ದೇಗುಲ ಮೊದಲುಗೊಂಡಂತೆ ಹಲವಾರು ದೇಗುಲಗಳನ್ನು ಕಟ್ಟಿಸಿದ. ತಮಿಳು ಪ್ರಾಂತ್ಯದ ಇತಿಹಾಸದಲ್ಲಿಯೇ ಅತ್ಯಂತ ಉಚ್ಛ್ರಾಯ ಹೆಸರು ಗಳಿಸಿದ ರಾಜರಾಜ ಚೋಳನ ಸಾಧನೆಗಳಿಗೆ ಗಂಗವಾಡಿಯ ಶ್ರೀಮಂತಿಕೆ ಬೆಲೆ ತೆತ್ತಿತ್ತು. 11ನೇ ಶತಮಾನದಲ್ಲಿ ಚೋಳರ ಸಾಮಂತರಾಜರಾಗಿ ಮುಂದುವರೆದ ಗಂಗರಸರ ಆಳ್ವಿಕೆ ಮರು ಯಶಸ್ಸು ಪಡೆಯಲಿಲ್ಲ. 12ನೆಯ ಶತಮಾನದ ಮೊದಲ ದಶಕದಲ್ಲಿಯೇ ಹೊಯ್ಸಳರ ಬಿಟ್ಟಿದೇವ ಚೋಳರನ್ನ ತಲಕಾಡಿನಿಂದ ಹೊಡೆದೋಡಿಸಿ ಗಂಗವಾಡಿಯ ಪ್ರದೇಶಕ್ಕೆ ಹೊಯ್ಸಳರ ಆಡಳಿತ ತಂದಿದ್ದ. ದಕ್ಷಿಣ ಕರ್ನಾಟಕ ಮತ್ತು ಕೊಂಗು ಪ್ರಾಂತ್ಯಗಳೇ ಮುಂದೆ ಹೊಯ್ಸಳರ ಎಲ್ಲೆಗಳಾಗಿದ್ದವು. ಗಂಗರಸರ ಕುಡಿಗಳು ಮುಂದೆ ಹಲವು ಭಾಗಗಳಾಗಿ ಅಲ್ಲಲ್ಲಿ ರಾಜ್ಯಭಾರವನ್ನು ಮಾಡಿದ್ದವು. 16ನೆಯ ಶತಮಾನದಲ್ಲಿ ಮೊದಲು ವಿಜಯನಗರದ ಕೃಷ್ಣದೇವರಾಯನಿಗೆ ಸೋತು ಶಿವನ ಸಮುದ್ರವನ್ನು ಬಿಟ್ಟುಕೊಟ್ಟು ನಂತರ ಒಡೆಯರ್ ರಾಜವಂಶಕ್ಕೆ ಶ್ರೀರಂಗಪಟ್ಟಣವನ್ನು ಬಿಟ್ಟುಕೊಟ್ಟ ಉಮ್ಮತ್ತೂರಿನ ರಾಜವಂಶದವರು ಗಂಗರಸರ ಕೊಡುಗೆಯೆಂದೇ ಹೇಳುತ್ತಾರೆ. ವಿಶ್ವದ ಇತಿಹಾಸದಲ್ಲಿಯೇ ಅವಿರತವಾಗಿ 650 ವರ್ಷಗಳ ಕಾಲ ಆಳಿದ ಗಂಗವಾಡಿ 96,000 ಕುರುಹುಗಳನ್ನು ಇನ್ನಷ್ಟು ಹುಡುಕಬೇಕಾಗಿದೆ. ಈಗ ಲಭ್ಯವಿರುವ ಸುಮಾರು 500 ಶಿಲಾಶಾಸನಗಳು ಹಾಗೂ ತಾಮ್ರಶಾಸನಗಳನ್ನು ಇನ್ನಷ್ಟು ಕೂಲಂಕಷವಾಗಿ ಅಧ್ಯಯನ ಮಾಡಬೇಕಾಗಿದೆ. ತಲಕಾಡಿನ ಮರಳಿನಲ್ಲಿ ಹಾಗೂ ಕೊಡಗಿನಿಂದ ಕೋಲಾರದವರೆಗೆ ಗಂಗವಾಡಿಯ ಭೂಗರ್ಭದಲ್ಲಿ ಹುದುಗಿರುವ ಇತಿಹಾಸದ ಕುರುಹುಗಳನ್ನು ಉತ್ಖನನ ಮಾಡಬೇಕಾಗಿದೆ. ಗಂಗವಾಡಿಯ 96,000 ಅಮೋಘ ಇತಿಹಾಸವನ್ನು ಮತ್ತೊಮ್ಮೆ ಬಗೆದು ಮರುನಿರ್ಮಾಣ ಮಾಡಬೇಕಾಗಿದೆ.